ಕಳೆದೊಂದು ತಿಂಗಳಿನಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕೆಂಪು ಕಲ್ಲು, ಕೋರೆ ಹಾಗೂ ಮರಳು ಸರಬರಾಜು ಸಹಯೋಗ ಸ್ತಬ್ಧಗೊಂಡ ಪರಿಣಾಮ ಜನಸಾಮಾನ್ಯರು, ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರಾಜ್ಯ ಸರ್ಕಾರದ ಕಠಿಣ ನಿಯಮಗಳಿಂದ ಜನಸಾಮಾನ್ಯರು ತೊಂದರೆ ಎದುರಿಸುವಂತಾಗಿದ್ದು, ಜುಲೈ ಹದಿನಾಲ್ಕರ ಸೋಮವಾರದಂದು ಜಿಲ್ಲೆಯ ಎಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಬಿಜೆಪಿ ಪ್ರತಿಭಟನೆಯನ್ನ ನಡೆಸಲಿದ್ದು, ಅಂದು ಬೆಳಿಗ್ಗೆ ಹತ್ತು ಗಂಟೆಗೆ ತೊಕ್ಕೊಟ್ಟು ಫ್ಲೈಓವರ್ ಕೆಳಭಾಗದಲ್ಲಿ ಬಿಜೆಪಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ಮರಳು ಮತ್ತು ಕೆಂಪು ಕಲ್ಲು ವಿಚಾರದಲ್ಲಿ ನಿಯಮ ಸರಳೀಕರಣಕ್ಕೆ ಆಗ್ರಹಿಸಿ ಜನಾಕ್ರೋಶ ಪ್ರತಿಭಟನೆ ನಡೆಯಲಿದೆ ಎಂದು ಬಿಜೆಪಿ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಲ್ವ ಕುವೆತ್ತಬೈಲ ಹೇಳಿದರು. ತೊಕ್ಕೊಟ್ಟಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಶನಿವಾರದಂದು ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವು ಸರಳ ಮರಳು ನೀತಿಯನ್ನು ಜಾರಿಗೊಳಿಸುತ್ತೇವೆ ಎಂದು ಪ್ರಣಾಳಿಕೆಯಲ್ಲಿ ತಿಳಿಸಿದ್ರು. ಅದನ್ನ ಈವರೆಗೂ ಈಡೇರಿಸಿಲ್ಲ. ಜಿಲ್ಲೆಯಲ್ಲಿ ಘಟಾನುಘಟಿ ರಾಜಕೀಯ ನಾಯಕರಿದ್ರೂ ಮರಳು ಮತ್ತು ಕೆಂಪು ಕಲ್ಲಿನ ಸಮಸ್ಯೆಯನ್ನ ಕಾನೂನು ರೀತಿ ಪರಿಹರಿಸದ್ದು ದುರಾದೃಷ್ಟ. ಕೆಂಪು ಇಟ್ಟಿಗೆ ಕಲ್ಲು ತೆಗೆಯುವ ಉದ್ಯಮಿಗೆ ಪಂಚಾಯತ್ ಮಟ್ಟದಲ್ಲಿ ಪರವಾನಗಿ ಸಿಗುವಂತಹ ನಿಟ್ಟಿನಲ್ಲಿ ನಿಬಂಧನೆಗಳನ್ನು ಸರಳೀಕರಣಗೊಳಿಸಬೇಕಾಗಿದೆ. ಇದರಿಂದ ರಾಜ್ಯಧನ ಸಂಗ್ರಹದ ಮೂಲಕ ಸರ್ಕಾರಕ್ಕೆ ದೊಡ್ಡ ಮೊತ್ತದ ಆದಾಯ ಬರ್ತದೆ. ಈ ಎಲ್ಲಾ ಬೇಡಿಕೆಗಳನ್ನು ಮುಂದಿಟ್ಟು ಸೋಮವಾರ ನಡೆಯುವ ಪ್ರತಿಭಟನೆಯಲ್ಲಿ ಲಾರಿ ಮಾಲೀಕರು, ಚಾಲಕರು, ಕಟ್ಟಡ ನಿರ್ಮಾಣದ ಮಾಲೀಕರು, ಕೂಲಿ ಕಾರ್ಮಿಕರು, ಜನಸಾಮಾನ್ಯರು ಸೇರಿದಂತೆ ಹೆಚ್ಚಿನ ಜನರು ಪಾಲ್ಗೊಂಡು ಪ್ರತಿಭಟಿಸಿ ಕಣ್ಣು ಮುಚ್ಚಿ ಕೂತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕೆಂದು ಹೇಳಿದರು. ಬಿಜೆಪಿ ಮಂಗಳೂರು ಮಂಡಲ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ರವಿ ರೈ ಪಜೀರು ಮಾತನಾಡಿ, ಈ ಹಿಂದೆ ರಾಜ್ಯದಲ್ಲಿ ಬಿಜೆಪಿ ಆಡಳಿತವಿದ್ದಾಗ ಜಿಲ್ಲೆಯಲ್ಲಿ ಮೂರು ಎ ಅಡಿ ಇನ್ನೂರ ಐವತ್ತೇಳು ಕೆಂಪು ಕಲ್ಲಿನ ಪರವಾನಗಿ ಇತ್ತು. ಈಗ ಊರ್ಜಿತವಾಗಿ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿಗೆ ಕೇವಲ ನಾಲ್ಕು ಪರವಾನಗಿ ಇದೆ. ಯಾಕೆಂದ್ರೆ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಎ ಪರವಾನಗಿಯಲ್ಲಿ ಹೊಸ ನಿಯಮಾವಳಿಯನ್ನ ರಾಜ್ಯ ಸರ್ಕಾರ ತಂದ ಕಾರಣ ಈಗ ಯಾವುದೇ ಪರವಾನಗಿ ಆಗ್ತಾ ಇಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ ಮೂರು ಎ ಪರವಾನಗಿಗೆ ಒಂದು ಟನ್ ಕೆಂಪು ಮುರ ಇಟ್ಟಿಗೆ ಪೂರೈಕೆಗೆ ಕೇವಲ ಎಪ್ಪತ್ತ ಎರಡು ರೂಪಾಯಿ ರಾಜ್ಯಧನ ಸಂದಾಯ ಮಾಡಬೇಕಾಗಿತ್ತು. ಈಗ ಒಂದು ಟನ್ಗೆ ಎರಡು ಡಿ ಒಳಪಟ್ಟು ಇನ್ನೂರ ಎಂಬತ್ತ ಎರಡು ರೂಪಾಯಿ ರಾಜಧನ ನೀಡಬೇಕಾಗಿದೆ. ನಮ್ಮ ಜಿಲ್ಲೆಯ ಪಕ್ಕದ ಕೇರಳ ರಾಜ್ಯದಲ್ಲಿ ಒಂದು ಟನ್ಗೆ ಕೇವಲ ಮೂವತ್ತ ಎರಡು ರೂಪಾಯಿ ರಾಜಧನ ಇದೆ. ಕೇರಳಕ್ಕೆ ಹೋಲಿಸಿದ್ರೆ ಕರ್ನಾಟಕದಲ್ಲಿ ಸುಮಾರು ಒಂಬತ್ತು ಪಟ್ಟು ಜಾಸ್ತಿ ರಾಜಧನ ತರಬೇಕಾಗಿದೆ. ಜಿಲ್ಲೆಗೆ ತಾಗಿಕೊಂಡಿರುವಂತಹ ಕೇರಳದಿಂದ ದಿನಕ್ಕೆ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಟನ್ ಕೆಂಪು ಮುರ ಇಟ್ಟಿಗೆ ಮಂಗಳೂರಿಗೆ ಆಮದು ಆಗ್ತಾ ಇದ್ದು, ನಮಗೆ ಇಲ್ಲಿ ಇಷ್ಟೊಂದು ರಾಜಧನ ಕಟ್ಟಿ ಕೇರಳದವರೊಂದಿಗೆ ಪೈಪೋಟಿ ನಡೆಸಿ ವ್ಯವಹಾರ ನಡೆಸಲು ಆಗ್ತಾ ಇಲ್ಲ. ಜನಸಾಮಾನ್ಯರ ಕಷ್ಟವನ್ನ ಅರಿಯದೆ ರಾಜ್ಯ ಸರ್ಕಾರವು ತೆರಿಗೆ ದುಪ್ಪಟ್ಟು ಏರಿಸಿ ತೊಂದರೆ ನೀಡ್ತಾ ಇದೆ. ಕಳೆದ ಒಂದು ವರ್ಷದಿಂದ ಗಣಿ ಇಲಾಖೆ ಸಚಿವರು ಮತ್ತು ಸಂಬಂಧಿಸಿದ ಅಧಿಕಾರಿಗಳಲ್ಲಿ ಮೂರು ಎ ಪರವಾನಗಿಯನ್ನ ಸರಳೀಕರಣಗೊಳಿಸುವಂತೆ ಮನವಿ ಮಾಡುತ್ತಾ ಬಂದಿದ್ದು, ಈ ಬಗ್ಗೆ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ತಾಳಿದೆ. ಪರವಾನಗಿ ಇಲ್ಲದೆಯೇ ಕೆಲವರು ಕೆಂಪು ಮುರ ಇಟ್ಟಿಗೆ ವ್ಯವಹಾರವನ್ನ ಮಾಡ್ತಿದ್ರು. ಅಧಿಕಾರಿಗಳು ಇಂತಹ ಅನಧಿಕೃತ ಕೋರೆಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ ಪರಿಣಾಮ ನಮಗೂ ಇಲ್ಲಿ ತಕ್ಷಣಕ್ಕೆ ಕೆಂಪು ಮುರ ಇಟ್ಟಿಗೆ ಪರವಾನಗಿ ಸಿಗದೆ ಇರೋದ್ರಿಂದ ದುಡಿಯುವ ವರ್ಗದವರು ಸಂಕಷ್ಟ ಅನುಭವಿಸುವಂತಾಗಿದೆ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಗುಂಡೂರಾವ್ ಅವರಿಗೂ ಮನವಿ ಸಲ್ಲಿಸಿದ್ದು, ಅವರು ಕಳೆದ ವಾರ ಬೆಂಗಳೂರಿನಲ್ಲಿ ಸಭೆ ಕರೆದಿದ್ದು ಅಲ್ಲೂ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲವೆಂದರು. ಇನ್ನು ಈ ಸಂದರ್ಭ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದ ಮೋಹನ್ ರಾಜ್ ಕೆಆರ್, ದಯಾನಂದ ತೊಕ್ಕೊಟ್ಟು, ಮಂಡಲ ಕಾರ್ಯದರ್ಶಿ ರಮೇಶ್ ಬೆದ್ರುಳಿಕೆ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ದಯಾನಂದ ಕೊಟ್ಟಿದ್ದಾರೆ. ಈ ಪ್ರತಿಭಟನೆಯ ಸಂಚಾಲಕರು ಮತ್ತು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ರೈತ ಮೋರ್ಚಾದ ಕಾರ್ಯದ ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ರವಿ ರೈ ಪಜೀರ್ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ರಮೇಶ್ ಬೆದ್ರೊಳಕಿದ್ದಾರೆ. ಇವರನ್ನು ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಭಾರತ್ ಮಾಧ್ಯಮ ಮಿತ್ರರೆಲ್ಲರನ್ನು ಸ್ವಾಗತಿಸುತ್ತಾ ಈ ಮುಂದೆ ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಕ್ಷೇತ್ರದ ಅಧ್ಯಕ್ಷರಾದ ಜಗದೀಶ್ ಅವರು ತೆಗೆದುಕೊಂಡು.
ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಶ್ರೀಯುತ ಜಗದೀಶ್ ಆಳ್ವರೇ ಹಾಗೂ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಕಳೆದ ಒಂದು ತಿಂಗಳಿನಿಂದ ಈಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಎಲ್ಲ ಕೆಂಪು ಕಲ್ಲಿನ ಕೋರೆ ಹಾಗೂ ಮರಳು ಸಂಪೂರ್ಣ ಸ್ಥಗಿತಗೊಂಡು ಈ ಭಾಗದಲ್ಲಿ ಜನಸಾಮಾನ್ಯರಿಗೆ, ಕೂಲಿ ಕಾರ್ಮಿಕರಿಗೆ, ಕಟ್ಟಡ ಕಾಮಗಾರಿ ಕೆಲಸ ಕಾರ್ಯ ಮಾಡುವವರಿಗೆ ತುಂಬ ಕಷ್ಟವಾಗಿದೆ. ಸರ್ಕಾರದ ಒಂದು ಈ ನಿಯಮಾವಳಿಯಿಂದ ಈ ತೊಂದರೆ ನಮಗೆ ಆಗಿದೆ. ಈ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿರಬೇಕಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ನೂರ ಐವತ್ತ ಏಳು ಕೆಂಪು ಕಲ್ಲಿನ ತ್ರೀ ಎಲ್ಲಿ ಪರವಾನಗಿ ಇತ್ತು. ಈಗ ಊರ್ಜಿತವಾಗಿ ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿಗಾಗಿ ಕೇವಲ ನಾಲ್ಕು ಪರವಾನಗಿ ಮಾತ್ರ ಇದೆ. ಯಾಕಂತ ಹೇಳಿದರೆ ಕಳೆದ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ತ್ರೀ ಎ ಪರವಾನಗಿಯಲ್ಲಿ ಒಂದು ನಿಯಮಾವಳಿಯನ್ನು ರಾಜ್ಯ ಸರ್ಕಾರ ತಂದ ಕಾರಣ ಈ ತ್ರೀ ಎಯ ಪರವಾನಗಿ ಈಗ ಯಾವುದೇ ಆಗ್ತಾ ಇಲ್ಲ. ಈ ಹಿಂದೆ ತ್ರೀ ಎ ಪರವಾನಗಿಗೆ ಒಂದು ಟನ್ ಮುರ ಇಟ್ಟಿಗೆಗೆ ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೇವಲ ಎಪ್ಪತ್ತ ಎರಡು ರೂಪಾಯಿ ರಾಜ್ಯಧನ ಇತ್ತು. ಈಗ ಒಂದು ಟನ್ ಮುರ ಇಟ್ಟಿಗೆಗೆ ಟೂ ಡಿ ಇನ್ಕ್ಲೂಡ್ ಮಾಡಿ ಇನ್ನೂರ ಎಂಬತ್ತೆರಡು ರೂಪಾಯಿ ರಾಜ್ಯಧನ ಇದೆ. ಹಾಗೂ ನಮ್ಮ ಪಕ್ಕದ ರಾಜ್ಯವಾದ ಕೇರಳದಲ್ಲಿ ಕೇವಲ ಮೂವತ್ತ ಎರಡು ರೂಪಾಯಿ ರಾಜ್ಯಧನ ಇದೆ. ಕೇರಳ ರಾಜ್ಯಕ್ಕಿಂತ ಸುಮಾರು ಒಂಬತ್ತು ಪಟ್ಟು ಜಾಸ್ತಿ ಈ ಭಾಗದಲ್ಲಿ ರಾಜ್ಯಧನ ಇದ್ದು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೊಂದಿಕೊಂಡು ಇರುವಂಥ ರಾಜ್ಯ ಕೇರಳ. ಇಲ್ಲಿಂದ ದಿನಕ್ಕೆ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಟನ್ ಕೆಂಪು ಮುರ ಇಟ್ಟಿಗೆ ನಮ್ಮ ಮಂಗಳೂರು ನಗರಕ್ಕೆ ಬರ್ತಾ ಇದ್ದು, ಅವರೊಟ್ಟಿಗೆ ಪೈಪೋಟಿ ಮಾಡಿ ನಮಗೆ ಇಷ್ಟೊಂದು ತೆರಿಗೆಯನ್ನು ಕಟ್ಟಿ ಈ ವ್ಯವಹಾರವನ್ನು ನಡೆಸಲು ಕಷ್ಟವಾಗಿದೆ.
ರಾಜ್ಯ ಸರ್ಕಾರ ಇಷ್ಟೊಂದು ತೆರಿಗೆಯನ್ನು ವಿಧಿಸುವಾಗ ಇಲ್ಲಿಯ ಜನಸಾಮಾನ್ಯರ ಕಷ್ಟವನ್ನು ಅರಿಯದೆ ಈ ರೀತಿ ಒಂದು ತೆರಿಗೆಯನ್ನು ದುಪ್ಪಟ್ಟುಗೊಳಿಸಿ ನಮಗೆ ತೊಂದರೆಯನ್ನು ಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ, ಒಂದು ತ್ರೀ ಎಲ್ಲಿ ಪರವಾನಗಿಯನ್ನು ಪಡೆಯಬೇಕಾದರೆ ತುಂಬ ಕಷ್ಟ ಇದೆ. ಒಂದು ಐವತ್ತು ಸೆನ್ಸ್ ಜಾಗದಲ್ಲಿ ಮುರ ಇಟ್ಟಿಗೆಯ ತ್ರೀ ಎ ಪರವಾನಗಿ ಪಡೆಯುವಂಥ ಒಬ್ಬ ಉದ್ಯಮಿ ಪ್ರಥಮವಾಗಿ ಆ ಜಾಗದ ಐವತ್ತು ಸೆನ್ಸ್ ಜಾಗೆಯ ಬೇಕು ಹಾಗೂ ಆ ಜಾಗಕ್ಕೆ ಸಂಬಂಧಪಟ್ಟಂಥ ಆರ್ ಟಿ ಸಿ ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಯನ್ನು ಗಣಿ ಇಲಾಖೆಗೆ ಸಲ್ಲಿಸಿದಾಗ ಅವರು ಬಂದು ಆ ಸ್ಥಳವನ್ನು ಪರಿಶೀಲನೆ ಮಾಡಿ ಅದರ ನಾಲ್ಕು ಮೂಲೆಯ ಮಣ್ಣನ್ನು ತೆಗೆದು ಅದನ್ನು ಪರಿಶೀಲಿಸಲು ನಮ್ಮ ಪರೀಕ್ಷಾ ಕೇಂದ್ರಕ್ಕೆ ಕಳಿಸಿಕೊಡ್ತಾರೆ. ಅಲ್ಲಿ ಇಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಯಾವುದೇ ಖನಿಜಾಂಶ ಇಲ್ಲ ಎಂದು ದೃಢಪಟ್ಟ ನಂತರ ನಮಗೆ ಒಂದು ಕಂದಾಯ ಇಲಾಖೆಯಿಂದ ನಿರೀಕ್ಷೇಪಣ ಪತ್ರ ಹಾಗೂ ಕೃಷಿ ಇಲಾಖೆಯಿಂದ ನಿರೀಕ್ಷೇಪಣ ಪತ್ರವನ್ನು ಪಡೆದ ನಂತರ ಸ್ಥಳ ಶೀಲನೆ ಸ್ಥಳ ಪರಿಶೀಲನೆ ಮಾಡಿ ಜಾಗದಲ್ಲಿ ಜಿ ಪಿ ಎಸ್ ಅನ್ನು ಅಳವಡಿಸಿ ಆನಂತರ ನಮಗೆ ಪರವಾನಗಿಯನ್ನು ನೀಡಬೇಕಾದರೆ ನಾವು ಸುಮಾರು ಎರಡು ಸಾವಿರ ಮೆಟ್ರಿಕ್ ಟನ್ ಒಂದು ಮುರ ಇಟ್ಟಿಗೆ ಅಲ್ಲಿ ಸಿಗಬಹುದು ಎಂಬ ಅಂದಾಜನ್ನು ಅಲ್ಲಿಯ ಗಣಿ ಇಲಾಖೆಯ ಅಧಿಕಾರಿಗಳು ಅದನ್ನು ಒಂದು ಅಂದಾಜು ಮಾಡಿ ಅದಕ್ಕೆ ಸುಮಾರು ಎಪ್ಪತ್ತು ಪರ್ಸೆಂಟ್ಗಿಂತ ಮೊದಲೇ ನಮ್ಮಲ್ಲಿ ಆ ಹಣವನ್ನು ಪಾವತಿ ಮಾಡಲಿಕ್ಕೆ ಹೇಳ್ತಾರೆ. ಅಂತೇಳಿದರೆ ಒಂದು ಐವತ್ತು ಸೆಂಟಿಗೆ ಸುಮಾರು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿಯನ್ನು ಮುರ ಇಟ್ಟಿಗೆ ತೆಗೆಯುವ ಮೊದಲೇ ಅಲ್ಲಿ ಕಟ್ಟಲಿಕ್ಕೆ ಹೇಳ್ತಾರೆ. ಇಷ್ಟೊಂದು ಹಣವನ್ನು ಕಟ್ಟುವುದಲ್ಲದೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಯನ್ನು ಮಾಡಲು ತುಂಬ ಕಷ್ಟ ಹಾಗೂ ಸಮಯವನ್ನು ತೆಗೆದುಕೊಳ್ತಾರೆ. ಇಷ್ಟೆಲ್ಲ ಮಾಡಿ ಮುರ ಇಟ್ಟಿಗೆ ತೆಗೆಯಲು ಪ್ರಾರಂಭ ಮಾಡಿದಾಗ ಅದರಲ್ಲಿ ಉತ್ತಮ ಗುಣಮಟ್ಟದ ಮುರ ಇಟ್ಟಿಗೆ ತೆಗ್ತದೆ ಸಿಗ್ತದೆ ಎಂಬುದು ಯಾವುದೇ ಭರವಸೆ ಇಲ್ಲ. ಹೀಗಾಗಿ ಇಷ್ಟೊಂದು ದಾಖಲೆಯನ್ನು ಸಮರ್ಪಣೆ ಮಾಡಿ ಅಲ್ಲಿಗೆ ಮುಂಗಡವಾಗಿ ರಾಜಧನವನ್ನು ಸಮರ್ಪಣೆ ಮಾಡಿ ಮುರ ಇಟ್ಟಿಗೆಯನ್ನು ತೆಗೆಯಬೇಕಾದರೆ ಅಲ್ಲಿ ಆ ಉತ್ತಮವಾದ ಗುಣಮಟ್ಟದ ಮುರ ಇಟ್ಟಿಗೆ ಸಿಗಲಿಲ್ಲ ಅಂದರೆ ಆ ಒಂದು ಉದ್ಯಮಿಗೆ ತುಂಬ ನಷ್ಟವಾಗಿ ಅವನು ಜೀವನ ನಡೆಸುವುದೇ ಕಷ್ಟ ಆಗಿದೆ. ಹಾಗಾಗಿ ನಾವು ಕಳೆದ ಒಂದು ವರ್ಷದಿಂದ ಇದಕ್ಕೆ ಸಂಬಂಧಪಟ್ಟಂಥ ಗಣಿ ಇಲಾಖೆಯ ನಮ್ಮ ಸಚಿವರಿಗೆ ಹಾಗೂ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬೆಂಗಳೂರಿಗೆ ಹೋಗಿ ನಾವು ಮನವಿಯನ್ನು ಸಲ್ಲಿಸಿದ್ದು, ಈ ತ್ರೀ ಎ ಪರವಾನಗಿಯನ್ನು ಕೂಡಲೇ ಸರಳೀಕರಣ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಈ ಭೂಪ್ರದೇಶವು ಗುಡ್ಡಗಾಡು ಪ್ರದೇಶವಾಗಿ ಕೂಡಿದ್ದು, ಇಲ್ಲಿ ಒಂದು ಕೃಷಿಯನ್ನು ಮಾಡಬೇಕಾದ್ರೆ ಆ ಮುರ ಇಟ್ಟಿಗೆಯನ್ನು ತೆಗೆಯದೆ ಯಾವುದೇ ಕೃಷಿಯನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಿಲ್ಲ. ಹಾಗಾಗಿ ಮುರ ಇಟ್ಟಿಗೆ ತೆಗೆಯುವಂಥ ಈ ಒಂದು ತ್ರೀ ಎ ಪರವಾನಗಿಯನ್ನು ಸರಳೀಕರಣ ಮಾಡಿಕೊಡಬೇಕೆಂದು ಬೇಡಿಕೆಯನ್ನು ನಾವು ಇಟ್ಟಿದ್ದೆವು. ಆದರೆ ಇದರ ಬಗ್ಗೆ ಯಾವುದೇ ಗಮನವನ್ನು ರಾಜ್ಯ ಸರ್ಕಾರ ತೆಗೆದುಕೊಳ್ಳದೆ ಈ ಭಾಗದಲ್ಲಿ ಅದೆಷ್ಟು ಪರವಾನಗಿ ಇಲ್ಲದೆ ಮುರ ಇಟ್ಟಿಗೆಯ ವ್ಯವಹಾರ ನಡೆಯುತ್ತಿತ್ತು.
ಹೀಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಅವರು ಪ್ರಾಮಾಣಿಕವಾಗಿ ಇಲ್ಲಿಯ ಒಂದು ಅಧಿಕಾರಿಗಳು ಬಂದಾಗ ಎಲ್ಲ ಮುರ ಇಟ್ಟಿಗೆಯ ಪರವಾನಗಿ ಇಲ್ಲದೆ ಯಾರೂ ಸಹ ಈ ವ್ಯವಹಾರ ನಡೆಸಬಾರದು ಎಂಬ ಕಟ್ಟುನಿಟ್ಟಿನ ನಿರ್ಧಾರವನ್ನು ಕೈಗೊಂಡಾಗ ಇಲ್ಲಿ ತಕ್ಷಣವಾಗಿ ನಮಗೆ ಮುರ ಇಟ್ಟಿಗೆಯ ಪರವಾನಗಿ ಸಿಗದೇ ಇಲ್ಲದ ಕಾರಣ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಎಲ್ಲ ಕೆಲಸ ಕಾರ್ಯಗಳು ಸ್ಥಗಿತಗೊಂಡು ಜನಸಾಮಾನ್ಯರಿಗೆ, ಕೂಲಿ ಕಾರ್ಮಿಕರಿಗೆ ಅಷ್ಟೇ ಅಲ್ಲದೆ ಇದನ್ನೇ ನಂಬಿಕೊಂಡು ಕೆಲಸ ಕಾರ್ಯ ಮಾಡುವಂತಾಗಿರ್ಬೋದು, ಹಾಗೆ ಬೀದಿ ಬದಿಯ ವ್ಯಾಪಾರಸ್ಥರಾಗಿರ್ಬೋದು, ರಿಕ್ಷಾ ಬಾಡಿಗೆಯವರು, ಹಾರ್ಡ್ವೇರ್ ಅಂಗಡಿಯವರು, ಸಿಮೆಂಟಿನ ಅಂಗಡಿಯವರಿಗೆ ಎಲ್ಲರಿಗೆ ತೊಂದರೆಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಆರ್ಥಿಕ ವ್ಯವಸ್ಥೆಯೇ ಅಲ್ಲೋಲಕಲ್ಲೋಲವಾಗಿದೆ. ಯಾಕಂತ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಯಾವುದೇ ಉದ್ಯಮ ಕಂಪನಿಗಳಿಲ್ಲ. ಈ ಕೆಲಸಕ್ಕೆ ಮತ್ತು ಮೀನಿನ ಕೆಲ ಮೀನಿನ ಒಂದು ಉದ್ಯಮ ಮಾತ್ರ ಇಲ್ಲಿ ನಡೀತಾ ಇದ್ದು ಹೆಚ್ಚಿನವರು ಇದನ್ನೇ ಅವಲಂಬನೆ ಮಾಡಿ ಕೆಲಸ ಕಾರ್ಯವನ್ನು ಮಾಡಿಕೊಂಡಿದ್ದಾರೆ. ಈಗ ಯಾರಲ್ಲಿ ಕೇಳಿದರೆ ಯಾರಲ್ಲಿ ವ್ಯಾಪಾರವಿಲ್ಲದೆ ತುಂಬ ಕಷ್ಟ ಆಗಿದೆ. ಹೀಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ನಾಡ್ದು ಸೋಮವಾರ ದಿವಸ ನಾವು ಬೃಹತ್ ಪ್ರತಿಭಟನೆಯನ್ನು ಎಲ್ಲ ತಾಲೂಕು ಕೇಂದ್ರದಲ್ಲಿ ಮಾಡುವುದೆಂದು ತೀರ್ಮಾನಿಸಿದ್ದೇವೆ. ಈ ತೀರ್ಮಾನಿಸಿದ್ದು ಇನ್ನು ಮುಂದಕ್ಕೆ ನಮ್ಮ ಬೇಡಿಕೆ ಏನಂತ ಹೇಳಿದರೆ, ಈ ಪ್ರತಿಭಟನೆಯಲ್ಲಿ ಬೇಡಿಕೆ ನಮ್ಮ ಭೂ ಮತ್ತು ವಿಜ್ಞಾನ ಇಲಾಖೆಯಲ್ಲಿ ತ್ರೀ ಎಯಲ್ಲಿ ಪರವಾನಗಿಯನ್ನು ಸಲ್ಲಿಸಿದಾಗ ಸಕಾಲದಲ್ಲಿ ಅಂದರೆ ಇಪ್ಪತ್ತೊಂದು ದಿವಸದಲ್ಲಿ ನಮ್ಮ ಅರ್ಜಿಯನ್ನು ಇಲವಾರಿ ಮಾಡಬೇಕು. ಹಾಗೆ ಕೇರಳದ ಮಾದರಿಯಲ್ಲಿ ಇಲ್ಲಿಯೂ ಸಹ ರಾಜಧನವನ್ನು ಮೂವತ್ತ ಎರಡು ರೂಪಾಯಿಗೆ ನಿಗದಿಪಡಿಸಬೇಕು. ಹಾಗೆ I L M ಎಸ್ನಿಂದ ಮಣ್ಣು ಪರೀಕ್ಷೆಯನ್ನು ಮಾಡುವುದನ್ನು ರದ್ದುಪಡಿಸಬೇಕು. ಯಾಕಂತ ಹೇಳಿದರೆ ಇಷ್ಟರವರೆಗೆ ಒಂದು ಐನೂರಕ್ಕಿಂತ ಜಾಸ್ತಿ ನಾವು ಮುರ ಇಟ್ಟಿಗೆಯ ಪರೀಕ್ಷೆಯನ್ನು ಮಾಡಿದಾಗ ಯಾವುದೇ ಇದರಲ್ಲಿ ಇಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಖನಿಜಾಂಶ ಇರುವುದು ಕಂಡು ಬಂದಿರುವುದಿಲ್ಲ. ಹಾಗೆಯೇ ಈಗಾಗಲೇ ನಮಗೆ ತ್ರೀ ಎ ಪರವಾನಗಿ ನೀಡಿ ನಮಗೆ ಕೇವಲ ಆರು ತಿಂಗಳು ಸಮಯವನ್ನು ನೀಡುತ್ತಾರೆ, ಮತ್ತೆ ಆರು ತಿಂಗಳು ವಿಸ್ತರಣೆ ಮಾಡ್ತಾರೆ. ಆ ಐವತ್ತು ಸೆನ್ಸ್ ಜಾಗದಲ್ಲಿ ಆ ಮುರ ಇಟ್ಟಿಗೆ ಅದರೊಳಗೆ ತೆಗಿಲಿಕ್ಕೆ ಆಗಲಿಲ್ಲ ಅಂದರೆ ನಾವು ಕಟ್ಟಿದಂಥ ಹಣ ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ಅನೂರ್ಜಿತಗೊಂಡು ಮತ್ತೆ ಪ್ರಾರಂಭವಾಗಿ ಹೊಸದಾಗಿ ಮಾಡುವಂಥ ನಿಯಮಾವಳಿಗಳಿದೆ. ಹಾಗಾಗಿ ಇದನ್ನು ಇಪ್ಪತ್ತ ನಾಲ್ಕು ತಿಂಗಳವರೆಗೆ ತ್ರೀ ಎ ಪರವಾನಗಿ ಕೊಟ್ಟು ಇಪ್ಪತ್ತು ನಾಲ್ಕು ತಿಂಗಳವರೆಗೆ ಅವಧಿಯನ್ನು ವಿಸ್ತರಣೆ ಮಾಡಬೇಕು. ಹಾಗೆಯೇ ನಾವು ಪರವಾನಗಿ ತೆಗೆದುಕೊಳ್ಳಲು ಮೊದಲು ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ರಾಜಧನ ಪಡೆಯುವುದನ್ನು ಅವರು ರದ್ದುಗೊಳಿಸಿ ನಾವು ಎಷ್ಟು ಮುರ ಇಟ್ಟಿಗೆ ತೆಗಿತೇವೋ ಅಷ್ಟಕ್ಕೆ ರಾಜಧನವನ್ನು ನಿಗದಿಪಡಿಸಬೇಕು. ಹಾಗೆ ನಮಗೆ ಕಂದಾಯ ಇಲಾಖೆಯಿಂದ ಹಾಗೂ ಕೃಷಿ ಇಲಾಖೆಯಿಂದ ನಿರೀಕ್ಷೇಪಣಾ ಪತ್ರವನ್ನು ಪಡೆಯಲು ತುಂಬ ಸಮಯ ತೆಗೆದುಕೊಳ್ತದೆ. ಯಾಕಂತ ಹೇಳಿದರೆ ಈಗಾಗಲೇ ನಾವು ಅದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನು ನಾವು ಸಲ್ಲಿಸಿದಾಗ ಹಾಗೆಯೇ ಜಿ ಪಿ ಎಸ್ ಮುಖಾಂತರ ಆರ್ ಟಿ ಸಿಯನ್ನು ನೋಡಿದಾಗ ಅದು ಪಟ್ಟಾ ಜಾಗ ಎಂದು ನಮಗೆ ಅದು ಜಿ ಪಿ ಎಸ್ ಮುಖಾಂತರ ಗೊತ್ತಾಗುವ ಕಾರಣ ಮತ್ತೆ ಅದನ್ನು ನಿರೀಕ್ಷೇಪಣಾ ಪತ್ರ ಮತ್ತು ಕೃಷಿ ಇಲಾಖೆಯಿಂದ ಪಡೆಯುವುದು ಊರ್ಜಿತವಲ್ಲ, ಹಾಗಾಗಿ ಅದನ್ನು ರದ್ದುಪಡಿಸಬೇಕು. ಹಾಗೆ ನಮಗೆ ತ್ರೀ ಎಲ್ಲಿ ಈ ಪರವಾನಗಿಯನ್ನು ಪಡೆದಾಗ ಕೇವಲ ಒಂದೂವರೆ ಮೀಟರ್ ಮಾತ್ರ ಕಲ್ಲು ತೆಗೆಯಲು ಅವಕಾಶವನ್ನು ಕೊಡ್ತಾರೆ. ಇದನ್ನು ಏಳು ಮೀಟರ್ವರೆಗೆ ವಿಸ್ತಾರ ಮಾಡಬೇಕೆಂದು ಎಲ್ಲ ಬೇಡಿಕೆಯನ್ನಿಟ್ಟು ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಈ ಭಾಗದಲ್ಲಿರುವಂಥ ಎಲ್ಲ ಕೂಲಿ ಕಾರ್ಮಿಕರು, ಎಲ್ಲ ಈ ಭಾಗದಲ್ಲಿ ಕೆಲಸ ಮಾಡುವ ಜನಸಾಮಾನ್ಯರು ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡಬೇಕು. ಹಾಗೂ ರಾಜ್ಯ ಸರ್ಕಾರ ಈ ಎಲ್ಲ ವಿಷಯವನ್ನು ಗಮನದಲ್ಲಿ ಇರಿಸಿಕೊಂಡು ಈಗಾಗಲೇ ನಾವು ರಾಜ್ಯ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರಿಗೆ ಈ ಮನವಿಯನ್ನು ಸಲ್ಲಿಸಿದ್ದು, ಅವರು ಕಳೆದ ವಾರದಲ್ಲಿ ಬೆಂಗಳೂರಿನಲ್ಲಿ ಸಭೆಯನ್ನು ಕರೆದಿದ್ದರು. ಹಾಗೆ ಸಭೆಯನ್ನು ಕರೆದಲ್ಲಿಯೂ ಸಹ ಅದು ಯಾವುದೇ ಕಾರ್ಯರೂಪಕ್ಕೆ ಬರಲಿಲ್ಲ.
ಕೆಂಪುಗಲ್ಲು ಮತ್ತು ಹೊಯ್ಗೆಯು ಇತ್ತೀಚಿನ ಸುಮಾರು ಒಂದೂವರೆ ತಿಂಗಳಿನಿಂದ ಸ್ಥಗಿತಗೊಂಡಿದ್ದರಿಂದ ಕೆಲಸ ಕಾರ್ಮಿಕರ ಜೀವನ ನಾಯಿಪಾಡಂತಾಗಿದೆ. ಯಾರು ದಿನನಿತ್ಯ ಊಟ ಅನ್ನ ಇಲ್ಲದೆ ಪರದಾಡುವಂಥ ಪರಿಸ್ಥಿತಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದು ಉದ್ಭವಿಸಿರುವುದು ಅತ್ಯಂತ ಶೋಚನೀಯ ಸಂಗತಿ. ನಮ್ಮ ಜಿಲ್ಲೆಯಲ್ಲೇ ಅತ್ಯಂತ ಘಟಾನುಘಟಿ ರಾಜಕೀಯ ನಾಯಕರು ಕೂಡ ಇದ್ದು ಆ ಕೆಂಪುಕಲ್ಲು ಮತ್ತು ಹೊಯ್ಗೆಯನ್ನೊಂದು ಕಾನೂನು ಪ್ರಕಾರ ಸಕ್ರಮಗೊಳಿಸದಿರುವುದು ತುಂಬ ದುರದೃಷ್ಟಕರ ಸಂಗತಿ. ಕೆಂಪುಕಲ್ಲಂದರೆ ನಿಜವಾಗಿಯೂ ಒಂದು ಇಟ್ಟಿಗೆ. ಆ ಇಟ್ಟಿಗೆಗೆ ಇಂತಹ ಅನೇಕ ಕಷ್ಟಕರವಾದ ನಿಬಂಧನೆಗಳನ್ನು ಮಾಡಿ ಜನರಿಗೆ ಅದರ ಒಂದು ಪರವಾನಗಿ ಸಿಗದಂತೆ ಮಾಡಿರುವಂಥ ರಾಜ್ಯ ಸರ್ಕಾರದ ನೀತಿಯನ್ನು ನಾವು ಖಂಡಿಸ್ತಾ ಇದ್ದೇವೆ. ನಿಜವಾಗಿಯೂ ಆ ಕೆಂಪು ಇಟ್ಟಿಗೆಯನ್ನು ಪಂಚಾಯತ್ ಮಟ್ಟದಲ್ಲಿ ನಮ್ಮ ಕಲ್ಲಿನ ಯಾರು ಉದ್ಯಮ ನಡೆಸ್ತಾರೋ ಅವರಿಗೆ ಸಿಗುವಂಥ ನಿಟ್ಟಿನಲ್ಲಿ ಆ ಪರವಾನಗಿಯನ್ನು ಸರಳೀಕರಣಗೊಳಿಸಿ ರಾಜಧನವನ್ನು ಆದಷ್ಟು ಕಡಿಮೆ ಮಾಡಿ ಎಲ್ಲ ರೀತಿಯ ಸಕ್ರಮವಾಗಿ ರಾಜಧನ ಅತ್ಯಂತ ಕಡಿಮೆ ಮಟ್ಟದಲ್ಲಿ ಸಂಗ್ರಹವಾದರೂ ಕೂಡ ನಮ್ಮ ಸರ್ಕಾರಕ್ಕೆ ದೊಡ್ಡ ಮೊತ್ತದ ಬೊಕ್ಕಸಕ್ಕೆ ದೊಡ್ಡ ಮೊತ್ತದ ಹಣ ಬರುತ್ತದೆ. ಇದೇ ರೀತಿ ರಾಜಧನವನ್ನು ಒಟ್ಟಾರೆ ಜಾಸ್ತಿ ಮಾಡಿ ಪರವಾನಗಿಯನ್ನು ಕೂಡ ನೀಡದೇ ಇದ್ದಲ್ಲಿ ಕೆಂಪುಕಲ್ಲು ಮತ್ತು ಹೊಯ್ಗೆ ವ್ಯಾಪಾರ ಮಾಡಿದರೆ ಸರ್ಕಾರಕ್ಕೆ ಇದರಿಂದ ತುಂಬ ನಷ್ಟವಾಗುವ ಸಾಧ್ಯತೆ ಇದೆ. ಆದ್ದರಿಂದ ನಾವು ರಾಜ್ಯ ಸರ್ಕಾರದಲ್ಲಿ ವಿನಂತಿ ಮಾಡುವುದೇನೆಂದರೆ ಈ ಒಂದು ಕೆಂಪುಕಲ್ಲು ಮತ್ತು ಹೊಯ್ಗೆಯ ಒಂದು ನೀತಿಯನ್ನು ಸರಳೀಕರಣಗೊಳಿಸಿ ಆದಷ್ಟು ಕಡಿಮೆ ದರ ಮಟ್ಟದಲ್ಲಿ ನಮ್ಮ ಜನಗಳಿಗೆ ಸಿಗುವಂತೆ ಮಾಡಿ ಅದರ ರಾಜಧನವನ್ನು ಕಡಿಮೆ ಮಾಡಿ ಆ ಒಂದು ಪರವಾನಗಿಯ ಒಂದು ಸಮಯವನ್ನು ಒಂದು ವಾರದೊಳಗೆ ಅದನ್ನು ಕ್ಲಿಯರ್ ಮಾಡಿ ಕೊಡುವಂಥ ಕೆಲಸವನ್ನು ನಮ್ಮ ರಾಜ್ಯ ಸರ್ಕಾರ ಮಾಡಬೇಕು.